Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ರಾಮಚಂದ್ರಪುರಕ್ಕೆ ಹೋಗಿದ್ವಿ ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ನನ್ನ ಮಗನ ಟ್ರೈನಿಂಗಿಗೆ ಬಟ್ಟೆ ಬೇಕು ಅಂತ ಹೇಳಿದ್ದ. ಅದಕ್ಕೆ ಅಂದರೆ ಸುಮ್ಮನೆ ವೇಸ್ಟಾಗಿ ಕಟ್ ಮಾಡಿಸಿ ಹಾಕೋದಕ್ಕಲ್ವಾ, ಅದಕ್ಕೆ ಸುಮ್ಮನೆ ಹೋದ ತಕ್ಷಣ ಒಂದು ಅಂಗಡಿಗೆ ಹೋದ್ವಿ. ಈಚೆಲ್ಲ ನೋಡಿಬಿಟ್ಟು ಹೋಗಿ ಕೇಳಿದ್ರೆ ನಾನ್ನೂರೈವತ್ತು ರೂಪಾಯಿ ಹೇಳಿದ್ರು ಕೆ ಜಿ. ನಾನು ಅಯ್ಯೋ ನಮಗೆ ಜಾಸ್ತಿದೆಲ್ಲ ಬೇಡ, ಕಮ್ಮಿಲಿ ಎಷ್ಟು ಕಮ್ಮಿಲಿದೆ ತೋರಿಸಿ ಅಂದೆ. ಅವರು ಇನ್ನೂರ ಐವತ್ತು ರೂಪಾಯಿ ಏನೋ ಇಲ್ಲ ಮುನ್ನೂರೈವತ್ತು ಹೇಳಿದ್ರು. ಮತ್ತು ಆಮೇಲೆ ಇಲ್ಲ ನಮ್ಗೆ ಇನ್ನೂ ಕಮ್ಮಿದು ಬೇಕು, ಅದು ಟ್ರೈನಿಂಗ್ ಅಷ್ಟೇ ನಮ್ಗೆ ಯೂಸ್ ಮಾಡೋಕ್ಕಲ್ಲ ಅಂದೆ. ಇನ್ನೂರ ಐವತ್ತೇನೋ ಹೇಳಿದ್ರು. ಕೊನೆಗಿಲ್ಲ ಇನ್ನೂರು ರೂಪಾಯಿ ಮಾಡ್ಕೊಂಡು ಕೊಡಿ, ಒಂದು ಹತ್ತು ಕೆ ಜಿ ತೊಗೋತೀವಿ ಅಂತ ಹೇಳಿದೆ. ಅವರು ಇಲ್ಲ ಆಗಲ್ಲ ಆಗಲ್ಲ ಅಂತ ಇದ್ದರು. ಕೊನೆಗೆ ಒಂದಷ್ಟು ಬಟ್ಟೆಗಳೆಲ್ಲ ಎತ್ತಾಕಿದ್ರು. ನನ್ನ ಮಗ ವೈಟ್ದು ಬ್ಲ್ಯಾಕು ಆಮೇಲೆ ಕಲರ್ಸುದು ಸ್ವಲ್ಪ ಬೇಕು ಅಂತ ಹೇಳಿದ. ಹಂಗಾಗಿ ನಾನು ಅವರು ವೈಟ್ದು ಬ್ಲ್ಯಾಕು ಬ್ಲೂ ಇತ್ತು, ಆದರೆ ಕಲರ್ಸ್ತಿರಲಿಲ್ಲ. ನಾನು ಅದೊಂದು ಎತ್ಕೊಂಡೆ, ಒಂದು ಆರು ಕೆ ಜಿ ಏಳು ಕೆ ಜಿ ಆಯ್ತು. ಆಮೇಲೆ ಎಲ್ಲ ದೊಡ್ಡ ದೊಡ್ಡ ಪೀಸ್ಗಳೇ, ಚಿಕ್ಕ ಚಿಕ್ಕದು ಇರಲಿಲ್ಲ, ದೊಡ್ಡ ದೊಡ್ಡದೇ ಇತ್ತು. ಅವರು ನಮ್ಗೆ ಅಯ್ಯೋ ಇಷ್ಟೊಂದು ಬೇಡ ಸರ್, ನಮಗೆ ಒಂದು ಐದೈದು ಮೀಟ್ರ್ ಕಟ್ ಮಾಡಾಕಿ ಅಂತ ಹೇಳಿದೆ. ಅವರು ಹಂಗೂ ನಮ್ಮ ಹುಡುಗಿ ಇದೆಲ್ಲ ನೋಡ್ತಾಯಿದ್ರು, ನೆಟ್ಟೆಡ್ದು ಇದೆಲ್ಲ ತಗೊಳಕಿದ್ರು. ಇದು ಮೀಟ್ರ್ ಲೆಕ್ಕದಲ್ಲಿ ಕೊಡ್ತಾರೆ, ಅಂದರೆ ಇದು ಕೆ ಜಿ ಲೆಕ್ಕನೂ ಇದೆ. ಅದೆಲ್ಲ ನಾನು ಕೇಳಲಿಲ್ಲ ಅದೆಷ್ಟು ರೇಟು ಏನು ಅಂತ. ನಮ್ಮ ಹುಡುಗಿ ನೋಡ್ತಾ ಇರೋದು ಅದು ನೆಟ್ಟೆಡ್ ಫ್ಯಾಬ್ರಿಕ್ಗಳು ಇವೆಲ್ಲ ಡ್ರೆಸ್ಗಳು ಹೊಲ್ಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಕೆ ಜಿ ತೂಕ ಇರುತ್ತಲ್ಲ ಅದು ಬಟ್ಟೆ ನೋಡ್ಕೊಂಡು ನೋಡಿಕೊಂಡು ಬಟ್ಟೆ ಎಲ್ಲ ಚೆನ್ನಾಗಿರುತ್ತೆ. ಒಂದೊಂದು ಅವ್ರು ಹೇಳಿದ್ರು ಕಲ್ಲರ್ ಆಗಿರುತ್ತೆ, ಇಲ್ಲ ಒಂಚೂರು ಡ್ಯಾಮೇಜ್ ಆಗಿರುತ್ತೆ, ನೋಡ್ಬಿಟ್ಟು ತಗೊಳ್ಳಿ, ನಿಮಗೆ ಅಷ್ಟು ಬೇಕಷ್ಟು ಅಂದರು. ನಾನೊಂದು ಐದೈದು ಮೀಟ್ರ್ ಹಾಕಿ ಅಂದೆ. ಬ್ಲೂ ಎಲ್ಲ ಚೆನ್ನಾಗಿತ್ತು, ಆದರೆ ಅದೇ ಒಳಗಡೆ ಒಂದೊಂದು ಚೂರು ಕಲರ್ ಆಗಿರುತ್ತೆ, ಇಲ್ಲ ಡ್ಯಾಮೇಜ್ ಆಗಿರುತ್ತೆ ಒಂದೊಂಚೂರು, ಅದು ನೋಡಿಕೊಂಡು ತೊಗೋಬೇಕು ನಾವು. ನನಗೆ ಒಂದು ಐದೈದು ಮೀಟ್ರ್ ಹಾಕಿ, ಅದು ಅವನಿಗೆ ಡ್ರೆಸ್ಗೆ ಅದು ಇದು ಕಟ್ಟಿಂಗ್ಗೆ ಸ್ಟಿಚಿಂಗ್ಗೆ ಮಾಡಿಸ್ತಾರೆ ಅವ್ನ ಟ್ರೈನಿಂಗ್ಗೆ, ಅದಕ್ಕಿರಲಿ ಅಂದ್ಬಿಟ್ಟು ತಗೊಂಡೆ. ಅದರಲ್ಲಿ ನಮಗೆ ವೈಟ್ ಬಟ್ಟೆನೇ ಜಾಸ್ತಿ ಇತ್ತು, ವೈಟು ಬ್ಲ್ಯಾಕು ಸ್ಕೈ ಬ್ಲೂ ಎಲ್ಲ ತಗೊಂಡೆ. ಇನ್ನೂ ಸ್ವಲ್ಪ ಕಲ್ಲರ್ದು ಬೇಕಾಗಿತ್ತು, ಡ್ರೆಸ್ಗಳು ಹೊಲಿಯೋಕ್ಕೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ಅವರು ಇದರಲ್ಲೇ ಅದು ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂದ್ಬಿಟ್ಟು ಒಂದಷ್ಟು ಎತ್ತಾಕಿದ್ರು. ಎಲ್ಲ ಒಂದು ಐದೈದು ಮೀಟ್ರ್ ಆಗೋ ಥರ ಅವ್ರ ಕೈ ಅಳತೆಲೇ ಒಂದು ಐದೈದು ಮೀಟ್ರ್ ಹಾಕ್ತೀನಿ ಅಂದ್ಬಿಟ್ಟು ಕಟ್ ಮಾಡಿ ಹಾಕಿದ್ರು. ನೋಡಿ ಇಲ್ಲಿ ಹಾಕ್ತಾಯಿದ್ದಾರೆ ತೂಕದ ಹತ್ರ. ಹಂಗೆ ಎಲ್ಲ ತೆಗೆದು ತೆಗೆದು ಹಾಕಿದ್ರು. ಆಮೇಲೆ ನಮಗೊಂದು ಕಲ್ಲರ್ ಬೇಕಾಗಿತ್ತು, ಬೇರೆ ಕಡೆ ನೋಡೋಣ ಬಿಡು ಇದೆಷ್ಟೈತೆ ಅಂತ ಒಂದು ಏಳು ಕೆ ಜಿನೇನೋ ಬಂತು. ಹಂಗಂದೆ ಅವರು ಇಲ್ಲ ಇಲ್ಲೇ ತೊಗೊಳ್ಳಿ ತೊಗೊಳ್ಳಿ ಅಂದ್ಬಿಟ್ಟು ಬೇರೆ ಬೇರೆ ಸ್ವಲ್ಪ ಎತ್ತಾಕಿದ್ರು. ನೋಡಿ ಇದು ಬಟ್ಟೆ ತುಂಬ ಚೆನ್ನಾಗಿತ್ತು, ಡ್ರೆಸ್ಗೆಲ್ಲ ಚೆನ್ನಾಗಿರುತ್ತೆ ಇದು ತುಂಬ. ನಾವು ಡ್ರೆಸ್ ಹೊಲ್ಕೊಳಕ್ಕೆ ಎತ್ಕೊಂಡಿದ್ದೀವಿ. ನಮ್ಮ ಹುಡುಗನಿಗೆ ವೈಟ್ದು ಬೇರೆ ಬೇರೆ ಕಲರ್ಸ್ ಕೊಟ್ಬಿಟ್ಟು ನಮಗೆ ಯಾವ್ಯಾವ ಡ್ರೆಸ್ಗಾಗುತ್ತೆ ಆ ಥರದ್ದು ತೊಗೊಂಡಿದ್ದೀವಿ. ಇದು ಬೇಕಾದ್ರೆ ಪ್ಯಾಂಟ್ ಹೊಲ್ಕೊಬೋದು, ಪಟೇಲ ಪ್ಯಾಂಟ್ಗೆಲ್ಲ ಚೆನ್ನಾಗಿರುತ್ತೆ.
ಹಂಗಾಗಿ ಅವರು ಅದರಲ್ಲಿ ಎಲ್ಲ ದೊಡ್ಡ ತಾನದು. ಆಮೇಲೆ ಅದನ್ನ ಕಟ್ ಮಾಡಿ ಮಾಡಿ ಒಂದು ಐದೈದು ಮೀಟ್ರು ಹಾಕಿದ್ರು. ಸುಮಾರಾಗಿ ಒಂದು ಒಂದೊಂದು ಮೂರು ಮೂರು ಮೀಟ್ರ್ ಇರೋದು ಇದೆಲ್ಲ ದೊಡ್ಡ ಹತ್ತು ಹದಿನೈದು ಮೀಟ್ರ್ ಇಪ್ಪತ್ತು ಮೀಟ್ರ್ ಆಯಿತು. ನಾನು ಒಂದು ಐದೈದು ಮೀಟ್ರ್ ಹಾಕಿ ಅಂದ್ಬಿಟ್ಟು ಹಾಕಿಸ್ದೆ. ಎಲ್ಲ ಒಂದು ಐದೈದು ಮೀಟ್ರು ಬೇರೆ ಬೇರೆದೆಲ್ಲ ತೆಗೆದು ತೆಗೆದು ಹಾಕಿದ್ರು. ವೈಟದು ಶರ್ಟ್ಗಳು ಹೊಲ್ಸ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಅದೇ ಕಲರ್ ಆಗದೆ ಇರೋದು ನೋಡಿ ತೊಗೋಬೇಕಾಗುತ್ತೆ ನಿಮಗೆ. ಆ ಥರ ಸ್ವಲ್ಪ ನೋಡಿ ನೋಡ್ತಾ ಇದ್ದೀರಲ್ಲ, ಅದು ಕಲರ್ ಸ್ವಲ್ಪ ಆಗಿರುತ್ತೆ. ಇದು ಇವನಿಗೆ ಟ್ರೈನಿಂಗಿಗಲ್ವಾ, ಅಡ್ಜಸ್ಟ್ ಆಗುತ್ತೆ. ಸುಮ್ಮನೆ ಕಟ್ ಮಾಡಿ ಹೊಲಿಯೋದಷ್ಟೇ, ಅವರೇನು ಅದು ಹಾಕೊಳ್ಳೋದಿಲ್ಲ. ಸುಮ್ಮನೆ ಟ್ರೈನಿಂಗಿಗೆ ಇವ್ರಿಗೆ ಹೊಲಿಯೋಕ್ಕೆ ಬರುತ್ತೆ ಅನ್ನೋದೊಂದು ಇದಕ್ಕೋಸ್ಕರ ಆ ಬಟ್ಟೆಗಳು. ಅದಕ್ಕೋಸ್ಕರ ಕಡಿಮೆಲೇ ಇರಲಿ, ಸುಮ್ಮನೆ ಜಾಸ್ತಿ ನಾನು ಸ್ಟಾರ್ಟಿಂಗ್ ಗೊತ್ತಿಲ್ಲದೇ ಮುನ್ನೂರೈವತ್ತು ನಾನ್ನೂರೈವತ್ತು ರೂಪಾಯಲ್ಲೆಲ್ಲ ಕೊಡಿಸಿದ್ದೆ. ಮತ್ತು ಇನ್ನೊಂದು ಕಡೆ ಇದು ವೇಲ್ಗಳಿದು ಎಲ್ಲ ಒಂಥರ ವೇಲೆಲ್ಲ ಇನ್ನೂ ದೊಡ್ಡದೇ ಇದೆ ಪೀಸ್ ಇದು. ವೇಲ್ಗಳಿಗೆ ಚೆನ್ನಾಗಿರುತ್ತೆ, ಸೈಡು ಲೇಸ್ ಕೊಟ್ಕೊಂಬಿಡೋಣ ಅಂದ್ಬಿಟ್ಟು ಗ್ಯಾಪ್ನ ಬಂತು. ದಾವಣಿ ದಾವಣಿ ಅಂತಾರಲ್ಲ ಅದು, ಅದನ್ನು ನಾವು ವೇಲ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಎರಡು ಕಲರ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಒಂದು ಗ್ರೀನ್, ಒಂದು ಪಿಸ್ತಾ ಗ್ರೀನ್ ಏನೋ, ಒಂದು ಸಿಲ್ವರ್ ಕಲರು. ಅದು ಎರಡಕ್ಕೂ ಮ್ಯಾಚಿಂಗು, ಒಂದು ಲಂಗ ದಾವಣಿಗೆ ಮ್ಯಾಚಿಂಗ್ ಬೇಕು ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ವಿ. ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಯಾವ್ದಾದ್ರು ತೊಗೊಳ್ಳಿ. ಸೊ ಎರಡು ಎರಡೂವರೆ ಮೀಟ್ರ್ ಮೇಲೆ ಇದೆ, ಉದ್ದ ಇದೆ, ಚೆನ್ನಾಗಿತ್ತು. ಸೈಡಿಗೆ ಲೇಸ್ ಆದರೂ ಕೊಟ್ಕೊಳ್ಳೋಣ ಅಂದ್ಬಿಟ್ಟು ತಗೊಂಡ್ವಿ ಎರಡು ಪೀಸು ನೂರೈವತ್ತು ನೂರೈವತ್ತು. ಮತ್ತು ಇನ್ನು ಬೇರೆ ಕಡೆ ಎಲ್ಲ ಕೇಳಿದ್ರು ನಾನ್ನೂರೈವತ್ತು ನಾನ್ನೂರೈವತ್ತು ರೂಪಾಯಿ ಕೆ ಜಿ ಎಷ್ಟು ನಾನ್ನೂರೈವತ್ತು, ಕಮ್ಮಿ ಅಂದರೆ ನಾನ್ನೂರು ರೂಪಾಯಿಗೆ ಕೊಡ್ತೀವಿ, ಇನ್ನೂ ಕಮ್ಮಿ ಅಂದರೆ ಮುನ್ನೂರೈವತ್ತು ರೂಪಾಯಿ ಲಾಸ್ಟ್ ಅಂತ ಕೇಳ್ಕೊಂಡು ಒಂದು ರೌಂಡ್ ಹಾಕಿದ್ವಿ. Full Ramachandra full Ramachandra full Ramachandrapura full ಸು ತಿರುಗಿ ತಿರುಗಿ ಹುಡ್ಕಿ ಹುಡ್ಕಿ ನೋಡಿದ್ವಿ. ಅಲ್ಲಿ ನಮಗೆ ಕಡಿಮೆ ಸಿಕ್ತಲ್ಲ, ಅದೇ ಥರ ಬೇರೆ ಕಡೆ ಎಲ್ಲೂ ಸಿಗಲಿಲ್ಲ ಫ್ರೆಂಡ್ಸ್. ಕಡಿಮೆಗೆ ಎಲ್ಲ ಕಡೆಯೂ ಜಾಸ್ತಿ ರೇಟು. ಅಯ್ಯೋ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟಿದೆ. ನೋಡ್ಕೊಂಡು ಒಂದು ರೌಂಡ್ ಹಾಕಿದ್ವಿ. ಎಲ್ಲೋದ್ರೂ ಇದೆಷ್ಟು ಅದೆಷ್ಟು ಅಂದರೆ ಅದೇ ನಾನ್ನೂರೈವತ್ತು ರೂಪಾಯಿ ಕೆ ಜಿ. ಕಮ್ಮಿ ಇಲ್ವಾ, ಕಮ್ಮಿ ಇದ್ದಿಲ್ಲ ಅಂತಾರೆ. ಇದನ್ನೇ ಬೇಕಾದ್ರೆ ನಾನ್ನೂರು ರೂಪಾಯಿಗೆ ಹಾಕ್ಕೊಡ್ತೀವಿ ತಗೊಳ್ಳಿ ಅಂತಾರೆ. ಅಯ್ಯೋ ಹೋಗ್ಲಿ ಬಿಡು, ಇನ್ನೇನು ಮಾಡೋದು ಅಂತ ಒಟ್ಟಲ್ಲಿ ಹೋಗಿದ್ವಲ್ಲ ಅಂತ ಒಂದು ರೌಂಡ್ ಫುಲ್ಲು ಹೊಡೆದ್ವಿ. ಆದರೂ ಅದು ಹೇಳ್ದಂಗೆ ನಮಗೆ <laughs> ಬೇಕಾಗಿರೋದು ಸಿಗಲೇ ಇಲ್ಲ. ಒಟ್ನಲ್ಲಿ ಅವ್ರ ಹತ್ರನೇ ಒಂದು ಹನ್ನೆರಡು ಕೆ ಜಿ ಅಷ್ಟು ತೊಗೊಂಡಿದ್ವಿ. ಚೆನ್ನಾಗಿತ್ತು ಬಟ್ಟೆ. ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳನ್ನೇ ಹಾಕಿದ್ರು ಅವರು. ಅದು ವೀಡಿಯೋ ಅದು ಕಟ್ಟಾಗ್ಬಿಟ್ಟಿದೆ. ಅದು ಚೆನ್ನಾಗಿತ್ತು ಫ್ಯಾಬ್ರಿಕ್ ಅದು. ಅದನ್ನು ಚೆನ್ನಾಗಿ ಲಾಸ್ಟಲ್ಲಿ ನಾವು ಬೇರೆ ಕಡೆ ಹೋಗ್ತೀವಿ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ಆ ಬೇರೆದನ್ನೇ ಮುನ್ನೂರೈವತ್ತು ರೂಪಾಯಿ ಕಡಿಮೆ ಇಲ್ವಾ ಅಂತಂದರು. ಅದು ಚೆನ್ನಾಗಿತ್ತು ಫ್ಯಾಬ್ರಿಕ್ಕು, ಅದನ್ನೇ ಕೊಟ್ಟರು. ಅದೇ ಸುಮಾರು ಒಂದು ಹತ್ತು ಹದಿನೈದು ಮೀಟ್ರ್ ಮೇಲೆ ಇತ್ತು. ಅವ್ರಿಗೆ ಹೇಳ್ದೆ ಹತ್ತು ಮೇ ಹತ್ತು ಕೆ ಜಿ ಬೇ ಮೇಲೆ ಅಂದಮೇಲೆ ಅವರು ಬೇರೆ ಬೇರೆದೆಲ್ಲ ತೆಗೆದು ಹಾಕಿದ್ರು. ಎಲ್ಲನೂ ಸೇರಿಸಿ ಒಂದು ಹನ್ನೆರಡು ಕೆ ಜಿ ಬಂತು. ಎಲ್ಲ ಇನ್ನಿನ್ನೂರು ರೂಪಾಯಿಗೆ ಹಾಕ್ಕೊಟ್ರು. ಅದೊಂದೇ ಕಡಿಮೆ ಸಿಕ್ಕಿದ್ದು ನಮಗೆ. ಇನ್ನು ಬೇರೆ ಕಡೆ ಎಲ್ಲ ಕೇಳಿದ್ರೆ ಸಾಕು ಮುನ್ನೂರೈವತ್ತು, ಅದನ್ನ ಹೇಳ್ದೆ ನಾನ್ನೂರೈವತ್ತು, ಕಮ್ಮಿ ಅಂದರೆ ಮುನ್ನೂರೈವತ್ತು ಹಿಂಗೆ ಹೇಳ್ಕೊಂಡು ಬಂದ್ವಿ. ಎಲ್ಲ ಒಂದು ರೌಂಡ್ ಹಾಕಿದ್ವಿ, ಅಲ್ಲೋಗಿ ಕೇಳೋದು ಇಲ್ಲೋಗಿ ಕೇಳೋದು, ಎಲ್ಲೋದ್ರು ಅಷ್ಟೇ ರೇಟ್ ಹೇಳ್ತಾಯಿದ್ರು. ಕೊನೆಗೆ ಬೇಡ ಬಿಡು ಅಂದ್ಬಿಟ್ಟು ಅದೇ ತಗೊಂಡಿದ್ವಿ ಹನ್ನೆರಡು ಕೆ ಜಿ. ಅದರಲ್ಲೇ ಅವ್ನಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಹೋಗಲಿ, ಆಮೇಲೆ ಇನ್ನೊಂದು ಸಲ ಬರೋದ ಬಿಡು ಇನ್ನೊಂದು ಸಲ ಅಂದ್ಬಿಟ್ಟು ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ಬಂದ್ವಿ. ಒಟ್ಟಿನಲ್ಲಿ ನೋಡಿ ಮಾಡಿ ತಗೋಬೇಕು ಫ್ರೆಂಡ್ಸ್. ಬಟ್ಟೆಗಳು ಸ್ವಲ್ಪ ಹಳೆ ಸ್ಟಾಕ್ ಇರುತ್ತೆ, ನೋಡಿ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆಗಳು, ಕಡಿಮೆಗೆ ಸಿಗುತ್ತೆ ನೋಡಿ ರಾಮಚಂದ್ರಪುರದಲ್ಲಿ. Thank you for watching friends.